ಇದರಲ್ಲಿ ಬಲೂನ್ ತಳಿಯಲ್ಲಿ ಅತಿ ಹೆಚ್ಚು ತೂಕ ಅಂದರೆ 850 ಗ್ರಾಮ್ ತನಕ ಬಂದಿದೆ. ಸೊ ಇದು ನಾರ್ಮಲ್ ಸೈಜು ನಿಮಗೆ 400ರಿಂದ 500 ಗ್ರಾಮ್ ಇರುತ್ತೆ. ಸೊ 400ರಿಂದ 500 ಗ್ರಾಮ್ ಇರೋವಂಥ ಕಾಯಿಗಳು ನಮ್ಮ ಬ್ಯಾಂಗ್ಳೂರು ಮಾರ್ಕೆಟ್ಗೆ ತುಂಬ ಸೂಕ್ತವಾಗಿರುವಂಥದ್ದು. ನಿಮಗೆ ಸಾವಯವದಲ್ಲಿ ಮಾಡಿದ್ರೆ ತುಂಬ ಅನುಕೂಲಗಳಿದ್ದಾವೆ. ಒಂದು, ಸಾವಯವದಲ್ಲಿ ಮಾಡಿದ್ರೆ ಖರ್ಚು ತುಂಬ ಕಡಿಮೆ ಬರುತ್ತೆ. ಸೊ ಕೆಮಿಕಲ್ನಲ್ಲಿ ಮಾಡಿದ್ರೂ ಕೂಡ ಚೆನ್ನಾಗೇ ಬರುತ್ತೆ. ಬಟ್ ನಿಮಗೆ ಸಾವಯವದಲ್ಲಿ ಮಾಡಿದ್ರೆ ಗಿಡದ ಆಯುಸ್ಸು ಕೂಡ ತುಂಬ ಜಾಸ್ತಿ ಆಗುತ್ತೆ. ಎರಡು ಸೀಸನ್ ಬರುತ್ತೆ. ಇವಾಗ ಮಲೆನಾಡಿನ ಕಡೆಗೆ ಬಂದು ಆಗಸ್ಟ್ ನಂತರ, ಮಳೆ ಕಡಿಮೆ ಆದ ನಂತರ ನಾಟಿ ಮಾಡೋದು ಸೂಕ್ತ. ನಮ್ಮಂಥ ಬಯಲು ಸೀಮೆಗಾದರೆ ನಿಮಗೆ ಜೂನು ಜುಲೈ ಈ ಟೈಮಲ್ಲಿ ನಾಟಿ ಮಾಡೋದು ಸೂಕ್ತ. ನಾವು ಹೂವು ಆಗಿರುವಂಥ ಸಮಯನ ನೆನ್ಪಿಟ್ಕೊಂಡಿರ್ತೀವಿ. ಹೂವು ಆಗಿದ್ದ ಸಮಯದಿಂದ 4ರಿಂದ 6ನೇ ತಿಂಗಳು ತನಕನೂ ಇದನ್ನು ಹಾರ್ವೆಸ್ಟ್ ಮಾಡ್ಬೋದು. ಇದು ಕಾಯಿ ಬೆಳೀತಾ ಇದ್ದಂಗೆ ಒಳಗಡೆ ಬಂದು ಬೀಜ ಸಪ್ರೇಟ್ ಆಗಿರುತ್ತೆ. ಇದನ್ನು ಅಳ್ಳಾಡಿಸಿ ನೋಡಿದ್ರೆ ಒಳಗಡೆ ಈ ಕೊಬ್ಬರಿ ಅಳ್ಳಾಡುತ್ತಲ್ಲ, ಆ ರೀತಿ ಅಳ್ಳಾಡುತ್ತೆ. ಸೊ ಆವಾಗಲೂ ಬಲ್ತಿದೆ ಅಂತ ತಿಳ್ಕೊಬೋದು. ಮತ್ತು ಇನ್ನೊಂದು ಬಂದು ಇದ್ರ ಮೇಲಿರೋಂಥ ಸ್ಕಿನ್ ಇದೆಯಲ್ಲ, ಇದು ಬಂದು ಶೈನಿಂಗ್ ಇರೋದು, ಶೈನಿಂಗು ಅದು ಚೇಂಜ್ ಆಗ್ತಾ ಹೋಗುತ್ತೆ, ಶೈನಿಂಗ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಆವಾಗಲೂ ಇದನ್ನು ಬಲ್ತಿದೆ ಅಂತ ನಾವು ತಿಳ್ಕೊಬೋದು. ಸಹಾಯಧನ ತೋಟಗಾರಿಕೆ ಇಲಾಖೆಯಿಂದ ನರೇಗಾ ಯೋಜನೆಯಲ್ಲಿ ಎಕರೆಗೆ 18,000 ಕೊಡ್ತಾಯಿದ್ದಾರೆ. ಸೊ ಅದು ಕೆಲವು ಕಡೆ ಕೊಡ್ತಾಯಿದ್ದಾರೆ, ಕೆಲವು ಕಡೆ ಕೊಡ್ತಾಯಿಲ್ಲ.
ಸರ್, ಈಗ ಬೆಣ್ಣೆ ಹಣ್ಣು ಬೆಳೆಯೋಕ್ಕೆ ಸೂರ್ಯನ ಕಿರಣ ಎಷ್ಟು ಮುಖ್ಯ ಆಗುತ್ತೆ ಸರ್?
ಸರ್, ಇದಕ್ಕೆ ಬಂದು ಆದಷ್ಟು ಓಪನ್ ಫೀಲ್ಡ್ ಇದ್ದರೆ ತುಂಬ ಒಳ್ಳೆಯದು. ಇದು ಆದಷ್ಟು ಸೂರ್ಯನ ಬೆಳಕನ್ನು ತುಂಬ ಇಷ್ಟಪಡುವಂಥ ಬೆಳೆ ಇದು. ಸೊ ಇದು ಮಿಶ್ರ ಬೆಳೆನೂ ಕೂಡ ಮಾಡ್ಬೋದು, ಅಥವಾ ಇದನ್ನೇ ಸಿಂಗಲ್ ಬೆಳೆ ಆಗಿ ಮಾಡಿದ್ರು ತುಂಬ ಚೆನ್ನಾಗಿ ಬರುತ್ತೆ. ಇದು ತುಂಬ ನೆರಳಿರೋ ಕಡೆ ಬರೋಲ್ಲ. ನಿಮಗೆ ಅಟ್ಲೀಸ್ಟ್ 50-60% ಬಿಸಿಲಾದರೂ ಬೀಳಬೇಕು. 100% ಬಿಸಿಲು ಬೀಳೋ ಕಡೆ ತುಂಬ ಚೆನ್ನಾಗಿ ಬೆಳೆಯುತ್ತೆ.
ಸರ್, ಈಗ ಹಣ್ಣು ದಪ್ಪ ಆಗದ ಕ್ವಾಲಿಟಿಗೋಸ್ಕರ ಕವರ್ ಏನಾದರೂ ಅವಶ್ಯಕತೆ ಇದೆಯಾ ಸರ್?
ಸರ್, ಇದಕ್ಕೆ ನಿಮಗೆ ಕಸಿ ಗಿಡಗಳಿಗೆ ಕವರ್ ಮಾಡೋದು ಈಸಿ ಆಗುತ್ತೆ ನಿಮಗೆ, ಯಾಕಂದರೆ ಹೈಟು ತುಂಬ ಕೆಳಗಡೆ ಇರುತ್ತೆ ಮರಗಳು. ಸೊ ಅವಾಗ ಕವರ್ ಮಾಡ್ಬೋದು. ಕವರ್ ಮಾಡಿದ್ರೆ ನಿಮಗೆ ಶೈನಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ತುಂಬ ಹೈಟ್ ಇರೋಂಥ ಮರಗಳು, ಈಗ ಬೀಜದ ಮರಗಳೆಲ್ಲ ಆದರೆ ನಿಮಗೆ ಅದನ್ನು ಕವರ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಬಟ್ ಕವರ್ ಮಾಡಿದ್ದಂಥ ಹಣ್ಣುಗಳು ತುಂಬ ಒಳ್ಳೆ ಶೈನಿಂಗ್ ಕಾಣಿಸ್ಕೊಳ್ಳುತ್ತೆ.
ಸರ್, ಇನ್ನು ಗಿಡಗಳಿಗೆ ಯಾವ ಥರ ನೀರು ಕೊಡಬೇಕಾಗುತ್ತೆ ಸರ್?
ಸರ್, ಈ ಗಿಡಗಳಿಗೆ ಡ್ರಿಪ್ ಇರಿಗೇಷನ್ ತುಂಬ ಮುಖ್ಯ ಆಗುತ್ತೆ. ನೀವು ಸ್ಟಾರ್ಟಿಂಗಲ್ಲಿ ನಾಟಿ ಮಾಡಿದ ಟೈಮಲ್ಲಿ 5ರಿಂದ 8 ಲೀಟ್ರ್ ನೀರು ಬೇಕಾಗುತ್ತೆ. ಹೋಗ್ತಾ ಹೋಗ್ತಾ ಜಾಸ್ತಿ ಬೇಕಾಗುತ್ತೆ. ನಿಮಗೆ 2 ವರ್ಷ ಅಥವಾ 3 ವರ್ಷದ ಮರಗಳಿಗೆ ಒಂದು 30 ಲೀಟ್ರ್ ತನಕ ಕೊಟ್ಟರೆ ಒಂದು ವಾರ ಅಥವಾ 10 ದಿನದವರೆಗೂ ಮೇಂಟೈನ್ ಮಾಡ್ಬೋದು ಒನ್ ಟೈಮ್ ಕೊಟ್ಟರೆ.
ಪ್ರತಿದಿನ ನೀರು ಕೊಡಬೇಕಾಗುತ್ತೆ ಸರ್?
ಪ್ರತಿದಿನ ನಾಟಿ ಮಾಡಿದ್ದ ಟೈಮಲ್ಲಿ ಮಾತ್ರ ಪ್ರತಿದಿನ ಕೊಡಬೇಕಾಗತ್ತೆ. 5ರಿಂದ 8 ಲೀಟ್ರ್ ನೀರು ಬೇಕಾಗುತ್ತೆ. ಮಳೆಗಾಲದಲ್ಲಿ ಬೇಕಾಗಲ್ಲ, ಬಾಕಿ ಎಲ್ಲ ಟೈಮಲ್ಲಿ ಕೊಡಬೇಕಾಗತ್ತೆ. ಮತ್ತು ಇದನ್ನು ಕರೆಕ್ಟಾಗಿ ನೀವು ಫ್ರೂಟ್ ಸೈಜು ಇದನ್ನೆಲ್ಲ ಮೇಂಟೈನ್ ಮಾಡಬೇಕು ಅಂದರೆ ನಿಮಗೆ ನೀರನ್ನು ಕೊಡಲೇಬೇಕಾಗತ್ತೆ.
ಅದೇ ನೀರು ನಿಲ್ಲಬಾರ್ದು.
ಇದರ ಬುಡದಲ್ಲಿ ನೀರು ಯಾವುದೇ ಕಾರಣಕ್ಕೂ ನಿಂತ್ಕೋಬಾರ್ದು. ಬುಡದಲ್ಲಿ ನೀರು ನಿಂತ್ಕೊಳ್ಳುತ್ತೆ ಅನ್ನೋ ಕಾರಣ ಇದ್ದರೆ ನಿಮಗೆ ಅದನ್ನು ಸ್ವಲ್ಪ ಎತ್ತರ ಮಾಡಿ, ಮಣ್ಣನ್ನು ಎತ್ತರ ಮಾಡಿ ಬಿಟ್ಕೋಬೇಕು. ಪ್ಲಸ್ ಎರಡು ಸಾಲ ಮಧ್ಯೆ ಒಂದು ಚರಂಡಿಗಳನ್ನ ಕೊಟ್ಕೊಂಡು ನೀರುಗಳು ಬಸಿದು ಹೋಗೋ ಥರ ಮಾಡಿ ಇಟ್ಕೋಬೇಕಾಗತ್ತೆ.
ಸರ್, ಈ ತೋಟದಲ್ಲಿ ಒಟ್ಟು ಎಷ್ಟು ಹಣ್ಣು ಕೊಯ್ಲು ಮಾಡಿದ್ದೀರಾ? ಎಷ್ಟು?
ಸರ್, ಇದು ನಮ್ಮದು ಇದು 4ನೇ ವರ್ಷದ ಮರಗಳು ಇವೆಲ್ಲನೂ. ಸೊ ಇದರಲ್ಲಿ ಲಾಸ್ಟ್ 2 ಇಯರ್ಸಿಂದನೂ ಕಾಯಿ ಬರ್ತಾಯಿದೆ. ಸೊ ಇದರಲ್ಲಿ ನಿಮಗೆ ಲಾಸ್ಟ್ ಇಯರು 2 ಟನ್ ತನಕ ಬಂದಿದೆ. ಸೊ ಈ ವರ್ಷವೂ ಈಗ ಹತ್ತತ್ರ 1.5 ಟನ್ ಆಲ್ರೆಡಿ ಒಂದು ಸೀಸನಲ್ಲಿ ಆಗಿದೆ. ಇವಾಗ ಮತ್ತೆ ಮಿಡಿ ಆಗಿದೆಯಲ್ಲ, ಇವೆಲ್ಲನೂ 1.5 ಟನ್ ಬರ್ಬೋದು ಅಂದ್ಕೊಂಡಿದ್ದೀವಿ. ನೋಡಬೇಕು ಎಷ್ಟಾಗುತ್ತೆ ಅಂತ.
ನೀವು ವರ್ಷಕ್ಕೆ 2 ಬೆಳೆ ಅಂತ ಹೇಳಿದ್ರೆ ಯಾವ ತಿಂಗಳಲ್ಲಿ ಹೂವು ಕಾಯಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ?
ಹೌದು, ನಿಮಗೆ ಸ್ಟಾರ್ಟಿಂಗಲ್ಲಿ ನವಂಬರ್ ಡಿಸೆಂಬರ್ನಲ್ಲಿ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ ಬಲೂನ್ ತಳಿಯಲ್ಲಿ. ಸೊ ಅದು ಮಾರ್ಚ್ ಏಪ್ರಿಲ್ನಲ್ಲಿ ಕಾಯಿ ಹಾರ್ವೆಸ್ಟ್ ಮಾಡ್ಬೋದು. ನಿಮಗೆ ಕಾಯಿ ಹಾರ್ವೆಸ್ಟ್ ಮಾಡೋಕ್ಕೂ ಮೊದಲೇ ಮತ್ತೆ ಫ್ಲವರಿಂಗ್ ಆಗಿರುತ್ತೆ. ಸೊ ಅದು ನಿಮಗೆ ಆಗಸ್ಟ್ನಲ್ಲಿ ಹಾರ್ವೆಸ್ಟ್ ಮಾಡ್ಬೋದು. ಜುಲೈ ಎಂಡು ಅಥವಾ ಆಗಸ್ಟ್ ಆ ತಿಂಗಳಲ್ಲಿ ಹಾರ್ವೆಸ್ಟ್ ಮಾಡ್ಬೋದು.
ಸರ್, ಇಲ್ಲಿವರೆಗೂ ನೀವು ಬೆಳೆದಿರೋ ಹಣ್ಣಲ್ಲಿ ಅತಿ ಹೆಚ್ಚು ತೂಕ ಬಂದಿರೋದು ಎಷ್ಟು?
ಸರ್, ಇದರಲ್ಲಿ ಬಲೂನ್ ತಳಿಯಲ್ಲಿ ಅತಿ ಹೆಚ್ಚು ತೂಕ ಅಂದರೆ 850 ಗ್ರಾಮ್ ತನಕ ಬಂದಿದೆ. ಸೊ ಇದು ನಾರ್ಮಲ್ ಸೈಜು ನಿಮಗೆ 400ರಿಂದ 500 ಗ್ರಾಮ್ ಇರುತ್ತೆ. ಸೊ 400ರಿಂದ 500 ಗ್ರಾಮ್ ಇರೋವಂಥ ಕಾಯಿಗಳು ನಮ್ಮ ಬ್ಯಾಂಗ್ಳೂರು ಮಾರ್ಕೆಟ್ಗೆ ತುಂಬ ಸೂಕ್ತವಾಗಿರುವಂಥದ್ದು. ಸೊ ನಿಮಗೆ ತುಂಬ ದೊಡ್ಡ ಸೈಜ್ಗಳಾದರೆ ಮಾರ್ಕೆಟ್ನಲ್ಲಿ ಅದನ್ನು ತಗೊಳ್ಳುವಂಥದ್ದು ಕಡಿಮೆ ಆಗುತ್ತೆ. ಸೊ 1 kgಗೆ 2ರಿಂದ 3 ಕಾಯಿ ಬರುವಂಥ ಕಾಯಿಗಳಿದ್ದರೆ ತುಂಬ ಒಳ್ಳೆಯದು ಮಾರ್ಕೆಟ್ಗೆ.
ಸರ್, ಇದು ಬೆಳೆದ ನಂತರ ಬೆಣ್ಣೆಹಣ್ಣನ್ನು ಯಾವ ರೀತಿ ಮಾರ್ಕೆಟಿಂಗ್ ಮಾಡಬೇಕಾಗುತ್ತೆ ಸರ್?
ಸರ್, ನಿಮಗೆ ಎರಡು ಥರ ಆಪ್ಷನ್ ಇದೆ. ಒಂದು ಮಾರ್ಕೆಟಿಗೆ ಬ್ಯಾಂಗ್ಳೂರ್ಗಾದರೆ ಡೈರೆಕ್ಟ್ ಮಾರ್ಕೆಟ್ ಸಿಗುತ್ತೆ. ಬ್ಯಾಂಗ್ಳೂರಿನಲ್ಲಿ ತುಂಬ ಆಪ್ಷನ್ಗಳಿದ್ದಾವೆ ನಿಮಗೆ. ಹೊಸ್ಕೂರು ಮಾರ್ಕೆಟ್ ಇದೆ, KR market ಇದೆ, ಆಪ್ಕಾಮ್ಸ್ಗಳಿದ್ದಾವೆ. ಅದು ಬಿಟ್ಟರೆ ನಿಮಗೆ ಮೋರು, ರಿಲಯನ್ಸ್ ಮಾರ್ಟ್ಗಳು, ಈ ರೀತಿ ಎಲ್ಲದರಲ್ಲೂ ಕೊಡ್ಬೋದು.
ಹೈಯೆಸ್ಟ್ ಎಷ್ಟು ಹೋಗಿದೆ, ಲೋಯೆಸ್ಟ್ ಎಷ್ಟು ಬಂದಿದೆ ಸರ್ ಮಾರ್ಕೆಟ್ನಲ್ಲಿ?
ಸರ್, ಮಾರ್ಕೆಟ್ನಲ್ಲಿ ನಾವು ಕೊಟ್ಟಿರೋವಂಥದ್ದು ಹೈಯೆಸ್ಟ್ ಅಂದರೆ ಮಾರ್ಚ್ ತಿಂಗಳಲ್ಲಿ 280 ರೂಪಾಯಿ ತನಕ ನಮಗೆ ಸಿಕ್ಕಿದೆ. ಸೊ ಅತಿ ಕಡಿಮೆ ಅಂದರೆ ನಿಮಗೆ ಜೂನು 20ರಿಂದ 30 ಆ ದಿನಾಂಕದಲ್ಲಿ ನಿಮಗೆ 70 ರೂಪಾಯಿವರೆಗೂ ಕೊಟ್ಟಿದೆ 1 kgಗೆ.
ಯಾವ ತಳಿ ಹೆಚ್ಚು ಹೋಗುತ್ತೆ, ಯಾವ ತಳಿ?
ಸರ್, ನಿಮಗೆ ಇದರಲ್ಲಿ ಬಂದು ನಮ್ಮ ಲೋಕಲ್ ಮಾರ್ಕೆಟ್ ಬ್ಯಾಂಗ್ಳೂರು ಮಾರ್ಕೆಟಲ್ಲಿ ಬಂದು ತಳಿಗಳಿಗೆ ಮುಖ್ಯ ಇಲ್ಲ. ಸೊ ಇದರಲ್ಲಿ ಏನಿದ್ರು ನಿಮಗೆ ಬಲೂನ್, ಬಲ್ಬು ಯಾವುದೇ ವೆರೈಟಿ ಮಾಡಿದ್ರು ಕೂಡ ಕಾಯಿಗಳ ಸೈಜು 350 ಗ್ರಾಮ್ಗಿಂತ ದೊಡ್ಡ ಸೈಜ್ಗಳಿದ್ದರೆ ಅವೆಲ್ಲದಕ್ಕೂ ಒಂದೇ ಬೆಲೆ ಸಿಗುತ್ತೆ ನಿಮಗೆ. ತಳಿಗಳ ಮೇಲೆ ಯಾವುದಕ್ಕೂ ರೇಟ್ಗಳು ಫಿಕ್ಸ್ ಮಾಡಿಲ್ಲ. ಸೊ ಇದು ಸೈಜಿನ ಮೇಲೆ ಎಲ್ಲದಕ್ಕೂ ಹೋಗುತ್ತೆ.
ಎಲ್ಲ ತಳಿಗಳು ಕೂಡ 300 ಗ್ರಾಮ್ವರೆಗೂ ತೊಗೋಬೋದಾ ಸರ್?
ಹಾಂ, ಎಲ್ಲ ತಳಿಗಳು ಕೂಡ ನಿಮಗೆ 350 ಗ್ರಾಮ್ ಮೇಲಿದ್ದರೆ ಅದನ್ನು ಫಸ್ಟ್ ಕ್ವಾಲಿಟಿ ಅಂತ ಸೇರಿಸ್ತಾರೆ. ಸೊ ನಿಮಗೆ 200, 220 ಗ್ರಾಮು, 300 ಗ್ರಾಮು ಒಳಗಡೆ ಇರೋಂಥ ಕಾಯಿಗಳನ್ನ ಅವನ್ನೆಲ್ಲ ಸೆಕೆಂಡ್ ಕ್ವಾಲಿಟಿಗೆ ಸೇರಿಸ್ತಾರೆ. ಸೊ ಸೆಕೆಂಡ್ಸ್ಗೂ ಫಸ್ಟ್ಗೂ ತುಂಬ ವ್ಯತ್ಯಾಸ ಇರುತ್ತೆ.
ಸರ್, ಮೊದಲನೇ ವರ್ಷ ಎಲ್ಲ ಕಾಯಿನೂ ಬಿಡ್ಕೋಬೇಕಾಗುತ್ತಾ ಅಥವಾ ಪ್ರೂನಿಂಗ್ ಮಾಡಿಕೊಂಡು ನಂತರ?
ಇಲ್ಲ, ನಿಮಗೆ ಈಗ ಎರಡನೇ ವರ್ಷದಲ್ಲಿ ಮೊದಲನೇ ಬಾರಿಗೆ ಹೂವು ಬಂದಾಗ ನೀವು ಗಿಡದಲ್ಲಿ ಕಾಯಿಗಳನ್ನ ಬಿಟ್ಕೋಬಾರ್ದು, ಹೂವೆಲ್ಲ ತೆಗಿಬೇಕಾಗತ್ತೆ. ಮೂರನೇ ವರ್ಷದಲ್ಲೂ ಕೂಡ ತುಂಬ ಅತ್ಯಧಿಕವಾಗಿ ಕಾಯಿಗಳು ಬಂದರೆ ಸೊ ಅಂಥ ಟೈಮ್ನಲ್ಲಿ ಒಂದೊಂದು ಕಾಯಿಗಳನ್ನ ತೆಗೆದು ಮರ ತಡ್ಕೊಳ್ಳೋಕ್ಕೆ ಎಷ್ಟು ಕೆಪಾಸಿಟಿ ಇರುತ್ತೆ ಅಷ್ಟು ಕಾಯಿಗಳನ್ನ ಮಾತ್ರ ಬಿಟ್ಕೋಬೇಕಾಗತ್ತೆ.
ಅಪ್ರಾಕ್ಸಿಮೇಟ್ಲಿ ಎಷ್ಟು ಕೆಜಿ ಬಿಟ್ಕೋಬೇಕಾಗಿದೆ ಸರ್ ಈಗ?
ಸರ್, ನಿಮಗೆ ಮೂರನೇ ವರ್ಷಕ್ಕೆಲ್ಲ 25ರಿಂದ 30 kg ತನಕ ಬಿಟ್ಕೋಬೋದು. ಅಂದರೆ ಗಿಡದ ಡೆವಲಪ್ಮೆಂಟ್ ಮೇಲೆ ನಮಗೆ ಅದರ ಕೆಪಾಸಿಟಿ ಮೇಲೆ ಅದನ್ನು ಕಾಯಿಗಳನ್ನ ಬಿಟ್ಕೋಬೇಕಾಗತ್ತೆ.
ಓಕೆ ಸರ್, ಈಗ ಕೆಲವರು ಸಾವಯವದಲ್ಲೂ ಮಾಡ್ತಾರೆ, ಕೆಲವರು ಕೆಮಿಕಲ್ಲು ಇದನ್ನು ಮಾಡ್ಕೋತಾರೆ.
ಹೌದು ಹೌದು
ನಿಮ್ಮ ಪ್ರಕಾರ ಸಾವಯವದಲ್ಲಿ ಮಾಡೋದು ಉತ್ತಮ ಅಥವಾ?
ಸರ್, ನಿಮಗೆ ಸಾವಯವದಲ್ಲಿ ಮಾಡಿದ್ರೆ ತುಂಬ ಅನುಕೂಲಗಳಿದ್ದಾವೆ. ಒಂದು, ಸಾವಯವದಲ್ಲಿ ಮಾಡಿದ್ರೆ ಖರ್ಚು ತುಂಬ ಕಡಿಮೆ ಬರುತ್ತೆ. ಸೊ ಕೆಮಿಕಲ್ನಲ್ಲಿ ಮಾಡಿದ್ರೂ ಕೂಡ ಚೆನ್ನಾಗೇ ಬರುತ್ತೆ. ಬಟ್ ನಿಮಗೆ ಸಾವಯವದಲ್ಲಿ ಮಾಡಿದ್ರೆ ಗಿಡದ ಆಯುಸ್ಸು ಕೂಡ ತುಂಬ ಜಾಸ್ತಿ ಆಗುತ್ತೆ. ಕೆಮಿಕಲ್ನಲ್ಲಿ ಮಾಡೋದಕ್ಕಿಂತ ಆಯುಸ್ಸು ತುಂಬ ಜಾಸ್ತಿ ಆಗುತ್ತೆ. ನಿಮಗೆ ಪ್ರತಿ ವರ್ಷವೂ ಸಗಣಿ ಗೊಬ್ಬರ, ಇದು ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ಇದನ್ನು ಮತ್ತು ಸಾವಯವ ಗೊಬ್ಬರಗಳನ್ನ, ಎರೆಹುಳ ಗೊಬ್ಬರ ಈ ಥರದ್ದೆಲ್ಲ ಕೊಡ್ತಾ ಹೋದರೆ ನಿಮಗೆ ಸಾವಯವದಲ್ಲೇ ತುಂಬ ಚೆನ್ನಾಗಿ ಬೆಳಿಬೋದು. ನಿಮಗೆ ಸಾವಯವದಲ್ಲಿ ನೀವು ಇದೆಲ್ಲ ಗೊಬ್ಬರಗಳನ್ನ ಕೊಟ್ಕೊಂಡು ಹೋದರೆ ಕೆಮಿಕಲ್ ಗೊಬ್ಬರದಲ್ಲಿ ಬೆಳೆಯೋ ಅಷ್ಟೇ ಪ್ರೊಡಕ್ಷನ್ನು ಕೂಡ ಸಾವಯವದಲ್ಲೂ ತೊಗೋಬೋದು ನಿಮಗೆ.
ಸರ್, ಈಗ ಒಂದು ಎಕರೆಗೆ ಖರ್ಚು ಎಷ್ಟು ಬರುತ್ತೆ ಮೊದಲನೇ ವರ್ಷ ಸಸಿ ನೆಡಲಿಕ್ಕೆ, ಭೂಮಿ ರೆಡಿ ಮಾಡಲಿಕ್ಕೆ?
ಸರ್, ಸುಮಾರು 40,000 ತನಕ ಆಗುತ್ತೆ ಸರ್. ಅಂದರೆ ನಿಮಗೆ ಗಿಡದ್ದು ಗುಂಡಿ ತೆಗೆದು ಡ್ರಿಪ್ ಇರಿಗೇಷನ್ ಮಾಡಿ ಎಲ್ಲನೂ ಸೇರಿ ನಿಮಗೊಂದು 40,000 ತನಕ ಬರುತ್ತೆ
200 ಗಿಡಕ್ಕೆ?
ಮೊದಲನೇ ವರ್ಷ ಮಾತ್ರ.
ಓಕೆ
ಮತ್ತು ನಿಮಗೆ ಅದರಲ್ಲಿ ಖರ್ಚು ಬರೋಲ್ಲ, ನಿಮ್ಮ ಗೊಬ್ಬರದ ಖರ್ಚುಗಳು ಮಾತ್ರ ಬರ್ತಾ ಹೋಗುತ್ತೆ. ಮೂರನೇ ವರ್ಷಕ್ಕೆ ನಿಮಗೆ ನೀವು ಮಾಡಿರೋಂಥ ಖರ್ಚೆಲ್ಲ ತಗೋಬೋದು, ವಾಪಸ್ ತಗೋಬೋದು ಮೂರನೇ ವರ್ಷಕ್ಕೆ. ಅದಾದ ನಂತರ ಬರುವಂಥದ್ದೆಲ್ಲನೂ ನಿಮಗೆ ಪ್ರತಿ ವರ್ಷವೂ ಲಾಭನೇ ಆಗಿರುತ್ತೆ.
ಸರ್, ಇದೇನು ಪ್ರತಿದಿನ ಮೇಂಟೆನೆನ್ಸ್ ಇರುತ್ತಾ ಅಥವಾ ತಿಂಗಳು ತಿಂಗಳು ಮೇಂಟೆನೆನ್ಸ್ ಹೇಗೆ?
ಇಲ್ಲ ಸರ್, ಇದು ನೀವು ನೋಡ್ತಾ ಇದ್ರಲ್ಲ, ಈ ತೋಟಕ್ಕೆ ಸುಮಾರು 3-4 ತಿಂಗಳಿಂದ ಏನೂ ಕೆಲಸನೇ ಮಾಡಿಲ್ಲ. ಸೊ ಈ ರೀತಿ ನಿಮಗೆ ಆರಾಮಾಗಿ ಮೇಂಟೈನ್ ಮಾಡ್ಬೋದು. ನಿಮಗೆ ಮೇಯ್ನ್ ಏನಂದರೆ ನೀರು ಮಾತ್ರ ಮೇಂಟೈನ್ ಮಾಡ್ತಾ ಹೋಗ್ಬೇಕಾಗತ್ತೆ. ನೀರು ನೀವು ಹೆಂಗೆ ಕೊಡ್ತೀರೋ ಅದ್ರ ಮೇಲೆ ಸೈಜು ಆಗುತ್ತೆ ಕಾಯಿಗಳು. ನೀವು ಪ್ರತಿ 2 ದಿನಕ್ಕೊಂದ್ಸರಿ ಈ ರೀತಿ ಕಾಯಿ ಬಂದಮೇಲೆ ಪ್ರತಿ 2 ದಿನಕ್ಕೊಂದ್ಸತಿ ನೀರು ಕೊಡ್ತಾ ಹೋದರೆ ನಿಮಗೆ ಕಾಯಿಗಳ ಸೈಜು ಸುಮಾರು 400ರಿಂದ 500 ಗ್ರಾಮ್ ತನಕ ಬರುತ್ತೆ.
ಸರ್, ಬೇಸಿಗೆಯಲ್ಲಿ ಪ್ರತಿದಿನ ನೀರು ಕೇಳುತ್ತಾ ಹೇಗೆ?
ಬೇಸಿಗೆಯಲ್ಲಿ ನಿಮಗೆ 2 ದಿನಕ್ಕೊಂದ್ಸರಿ ನೀರು ಕೊಡಲೇಬೇಕಾಗತ್ತೆ ನೀವು. ಇಲ್ಲಾಂದರೆ ಗಿಡಗಳು ಎಲೆಗಳೆಲ್ಲ ಸ್ಕ್ರಾಚ್ ಆಗುತ್ತೆ, ಸನ್ಬರ್ನ್ ಆಗುತ್ತೆ. ಸೊ ಆ ರೀತಿ ಕಾರಣಕ್ಕೋಸ್ಕರ ನೀವು ಆದಷ್ಟು 2 ದಿನಕ್ಕೊಂದ್ಸತಿನಾದರೂ ನೀರು ಕೊಡಲೇಬೇಕಾಗತ್ತೆ.
ಗೊಬ್ಬರ ಇದು ಬಿಟ್ಟು ಬೇರೆ ಏನಾದರೂ ಖರ್ಚು?
ಗೊಬ್ಬರ ಬಿಟ್ಟರೆ ಬೇರೆ ಯಾವುದು ಖರ್ಚು ಬರಲ್ಲ ಸರ್. ನಿಮಗೆ ಈ ಬೆಣ್ಣೆಹಣ್ಣಿಗೆ ಮುಖ್ಯವಾಗಿ ನಿಮಗೆ ಎರಡೇ ರೋಗ ಬರೋದು. ಒಂದು ಕೊಳೆ ರೋಗ ಬರುತ್ತೆ, ಎರಡನೇದು ಬಂದು ಕಾಯಿ ಚುಕ್ಕೆ ರೋಗ ಬರುತ್ತೆ. ಕಾಯಿ ಚುಕ್ಕೆ ರೋಗಕ್ಕೆ ನಿಮಗೆ ಎಕ್ಸೋಕೊನಜಾಲ್ ಅಂತ ಬರುತ್ತೆ. ಸೊ ಅದನ್ನು ಸ್ಪ್ರೇ ಮಾಡ್ಕೋಬೇಕು. ಅದು ಸ್ಪ್ರೇ ಮಾಡಿದ್ರೆ ನಿಮಗೆ 20 ದಿನ ಬಿಟ್ಟು ಸ್ಪ್ರೇ ಮಾಡಬೇಕು. ಅಂದರೆ ಸ್ಟಾರ್ಟಿಂಗಲ್ಲಿ ಈ ಸೈಜ್ ಇರುವಾಗ ಒಂದು ಸಾರಿ ಮಾಡಿದ್ರೆ ಮತ್ತೆ 20 ದಿನ ಬಿಟ್ಟು ಮತ್ತೆ ಇನ್ನೊಂದು ಸಾರಿ ಮಾಡಿದ್ರೆ ನೋಡಿ ಇದರಲ್ಲಿ ಇವಾಗ ಯಾವುದೇ ಮಚ್ಚೆಗಳು ಕಾಣಿಸ್ಕೊಳ್ಳಲ್ಲ. ಈ ರೀತಿ ಮಾಡ್ಕೊಂಡು ಹೋಗ್ಬೋದು.
ಸರ್, ಇದು ಸುಮಾರು 4 ವರ್ಷದ ಗಿಡ.
ಹೌದು.
ಇದರಲ್ಲಿ ಪ್ರತಿ ಕಾಯಿನೂ ಬಿಟ್ಕೋಬೇಕಾಗುತ್ತಾ? ಕೆಲವು ಕಾಯಿಗಳು?
ಇಲ್ಲ, ಇದರಲ್ಲಿ ನೋಡಿ ನಿಮಗೆ ಎಲ್ಲನೂ ದೂರ ದೂರ ಇದ್ದಾವೆ. ದೂರ ದೂರ ಇರೋದ್ರಿಂದ ಎಲ್ಲ ಕಾಯಿನೂ ಬಿಟ್ಕೋಬೋದು. ನಿಮಗೆ ತುಂಬ ಕೊಂಬೆಗಳು ತಡ್ಕೊಳಕ್ಕಾಗದೇ ಇರೋಂಥದ್ದು ಇದ್ದರೆ ಮಾತ್ರ ನೀವು ಅದನ್ನು ತೆಗಿಬೇಕಾಗತ್ತೆ.
ಸರ್, ಇನ್ನು ಕ್ವಾಲಿಟಿ ಅಂತ ಬಂದಾಗ ಕ್ವಾಲಿಟಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇವಾಗಿನ ಇದರಲ್ಲಿ ಮಾರ್ಕೆಟಲ್ಲಿ.
ಹೌದು ಹೌದು ಹೌದು.
ಕ್ವಾಲಿಟಿನ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ
ನಿಮಗೆ ಕ್ವಾಲಿಟಿ ಅಂದರೆ ಮುಖ್ಯವಾಗಿ ಬೇಕಾಗಿರೋವಂಥದ್ದು ಕಸಿ ಗಿಡಗಳು. ನೀವು ಮಾಡೋದಾದರೆ ಒಂದು ಎಕರೆಯಲ್ಲಿ ಒಂದು ವೆರೈಟಿ ಅಥವಾ ಎರಡು ವೆರೈಟಿ ಅಷ್ಟೇ ಮಾಡಬೇಕು. ನೀವು ಎಕರೆಯಲ್ಲಿ 5 ವೆರೈಟಿ 10 ವೆರೈಟಿ ಹಿಂಗೆ ಮಾಡ್ತಾ ಹೋದರೆ ಸೊ ಅದನ್ನು ನಾವು ಮಾರ್ಕೆಟ್ ಮಾಡೋಕ್ಕೂ ಕಷ್ಟ ಆಗುತ್ತೆ. ಈಗ ನೋಡಿ, ಇದು ಒಂದು ವೆರೈಟಿ ಆದರೆ ನಿಮಗೆ 200 ಗಿಡ ಕೂತ್ಕೊಳ್ಳುತ್ತೆ ಒಂದು ಎಕರೆಗೆ. 200 ಗಿಡದಲ್ಲೂ ಒಂದೇ ಥರ ಕಾಯಿ ಬಂದಾಗ ನಿಮಗೆ ಕ್ವಾಲಿಟಿ ಮೇಂಟೈನ್ ಮಾಡೋಕ್ಕೂ ಈಸಿ ಆಗುತ್ತೆ. ಆಮೇಲೆ ನಿಮಗೆ ಕಾಯಿಗಳೆಲ್ಲನೂ ನೋಡೋಕ್ಕೆ ಒಂದೇ ಥರ ಇರುವಾಗ ಮಾರ್ಕೆಟ್ನಲ್ಲಿ ಒಳ್ಳೆಯ ಬೆಲೆಯೂ ಸಿಗುತ್ತೆ.
ಯಾವ್ಯಾವ ಗಿಡಗಳ ಮಧ್ಯೆ ಬಟರ್ ಫ್ರೂಟ್ನ ಬೆಳ್ಕೋಬೋದು?
ಸರ್, ಬಟರ್ ಫ್ರೂಟು ನೀವು ಓಪನ್ ಫೀಲ್ಡಲ್ಲಿ ಬೆಳೆದ್ರೆ ತುಂಬ ಒಳ್ಳೆಯದು. ಸೊ ನಿಮಗೆ ತೆಂಗಿನ ಮರಗಳು, ಹಳೆ ತೆಂಗಿನ ಮರಗಳಿದ್ದರೆ ಅದ್ರ ಮಧ್ಯದಲ್ಲೂ ಮಾಡ್ಕೋಬೋದು. ಅಡಿಕೆ ಮಧ್ಯೆ ಮಾಡೋದು ಬೇಡ, ಮಾಡ್ಬೋದು. ಆದರೆ ನೀವು ಇದಕ್ಕೆ ತಕ್ಕಂಗೆ ಈಗ ಬಟರ್ ಫ್ರೂಟ್ ಪ್ಲ್ಯಾನ್ ಮಾಡಿ ಅದ್ರ ಮಧ್ಯದಲ್ಲಿ ಒಂದು ಅಡಿಕೆ ಪ್ಲ್ಯಾನ್ ಮಾಡೋ ಥರ ಇದ್ದರೂ ಮಾಡ್ಕೊಂಡು ಹೋಗ್ಬೋದು.
ಸರ್, ಈಗ ಈ ತೋಟದಲ್ಲಿ ಸುಮಾರು ಬೇರೆ ಬೇರೆ ಬೆಳೆಗಳು ಇರೋದ್ರಿಂದ ಹೈಟ್ ಇದೆ. ನಾವು ಯಾವ ಲೆವೆಲ್ಗೆ ಗಿಡನ ಪ್ರೂನಿಂಗ್ ಮಾಡ್ಕೊಂಡು ಮೇಂಟೈನ್ ಮಾಡ್ಕೋಬೇಕು?
ಸರ್, ಇದರಲ್ಲಿ ನಾವು ಪ್ರತಿ ವರ್ಷವೂ ಇನ್ಮೇಲೆ ಇದರಲ್ಲಿ ಈಗ 4 ವರ್ಷ ಆಗಿದೆ. ಇದ್ರ ಇದು ಈ 4ನೇ ವರ್ಷದಿಂದ ಕಸಿ ಕೊಂಬೆಗಳು ತಗೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಟಾಪ್ ಹೋಗಿರುತ್ತಲ್ಲ, ಆ ಟಾಪ್ ಕೊಂಬೆಗಳನ್ನ ಕಟ್ ಮಾಡಿ ಅಲ್ಲಿಂದ ಕಸಿ ಕೊಂಬೆಗಳನ್ನ ತಗೊಳ್ತೀವಿ. ಯಾವುದೇ ಕಾರಣಕ್ಕೂ ಇದನ್ನು ಅಡ್ಡ ಕೊಂಬೆ, ಈ ರೀತಿ ಅಡ್ಡ ಕೊಂಬೆಯಿಂದ ಬಂದಿರೋಂಥ ಕಸಿ ಕೊಂಬೆಗಳನ್ನ ತಗೋಬಾರ್ದು. ಈಗ ಕೆಲವು ತೋಟದಲ್ಲಿ ಏನಾಗುತ್ತೆ ಅಂದರೆ ನಿಮಗೆ 100 ಗಿಡ ತೊಗೊಂಡೋಗಿದ್ದಾಗ 80 ಗಿಡಗಳು ನೆಟ್ಟಿಗೆ ಹೋಗಿರ್ತವೆ, ಇನ್ನು ಕೆಲವು ಇನ್ನು 20 ಗಿಡ ಕೆಳಗಡೆನೇ ಇರುತ್ತೆ. ಕಾರಣ ಏನಂದರೆ ಅವರು ಅಡ್ಡ ಕೊಂಬೆ ತೊಗೊಂಡು ಕಸಿ ಮಾಡಿರ್ತಾರೆ. ಸೊ ಈ ರೀತಿ ಅಡ್ಡ ಕಸಿ ಕೊಂಬೆಗಳನ್ನ ತೊಗೊಂಡು ಮಾಡಿದ್ರೆ ನಿಮಗೆ ಗಿಡಗಳು ಹೈಟ್ ಬರೋಲ್ಲ, ಅಲ್ಲೇ ಎದ್ದು ಬಿಡ್ತವೆ.
ಹ್ಞೂ ಹ್ಞೂ
ಸೊ ಹಂಗಾಗಿ ನೀವು ಆದಷ್ಟು ಟಾಪಲ್ಲಿರೋಂಥ ಕೊಂಬೆಗಳನ್ನ, ಕಸಿ ಕೊಂಬೆಗಳನ್ನ ತೊಗೊಂಡು ಮಾಡೋದು ಸೂಕ್ತವಾಗಿರುತ್ತೆ.
ಸರ್, ನಿಮ್ಮ ನರ್ಸರಿಯಲ್ಲಿ ಸೆಲೆಕ್ಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹೌದು ಹೌದು
ನೀವು ಎಷ್ಟು ವರ್ಷದ ಗಿಡದಿಂದ ನೀವು ಸೆಲೆಕ್ಷನ್ ಮಾಡಿ?
ಸರ್, ನಿಮಗೆ ಮುಖ್ಯವಾಗಿ 4ರಿಂದ 8 ವರ್ಷ ಅಥವಾ 10 ವರ್ಷದ ಮರಗಳಲ್ಲಿ ಕಸಿ ಕೊಂಬೆಗಳನ್ನ ತಗೊಳ್ಳೋದು ಮುಖ್ಯ ಆಗಿರುತ್ತೆ. ಸೊ ನೀವು ಅದಕ್ಕಿಂತ ಹೆಚ್ಚಿನ ಏಜಿನಾಗಿರೋಂಥ ಮರಗಳಲ್ಲಿ ನಿಮಗೆ ಸ್ಟ್ರೈಟ್ ಕೊಂಬೆಗಳು ಸಿಗಲ್ಲ, ಎಲ್ಲ ಕೊಂಬೆಗಳೆಲ್ಲ ಬಗ್ಗಿ ಹೋಗಿರ್ತವೆ. ಸೊ ಸ್ಟ್ರೈಟ್ ಕೊಂಬೆಗಳು ಸಿಗದೇ ಇದ್ದಾಗ ನಿಮಗೆ ಗಿಡಗಳನ್ನ ನಾಟಿ ಮಾಡುವಾಗ ಸ್ಟ್ರೈಟ್ ಬರಲ್ಲ, ಗಿಡಗಳು ಎಲ್ಲನೂ ಅಡ್ಡ ಬಂದ್ಬಿಡ್ತವೆ. ಸೊ ಆ ಕಾರಣಕ್ಕೋಸ್ಕರ ನಾವು 4ರಿಂದ 10 ವರ್ಷದ ಗಿಡ ಮರಗಳಲ್ಲಿ ಕಸಿ ಕೊಂಬೆಗಳನ್ನ ತಗೊಂಡು ಮಾಡ್ತೀವಿ.
ಸರ್, ಇಲ್ಲಿ ಸಮಗ್ರವಾಗಿ ಮಾಡಿರೋದ್ರಿಂದ ಕೆಲವು ಗಿಡಗಳಿಂದ ಗಿಡಗಳ ಅಂತರ ಕಡಿಮೆ ಇದೆ.
ಹೌದು.
ಇದೇನಾದರೂ ಸಮಸ್ಯೆ ಕೊಡುತ್ತಾ ಹೊಲದಲ್ಲಿ?
ಇಲ್ಲ ಸರ್, ಯಾವುದೇ ಸಮಸ್ಯೆ ಆಗಿಲ್ಲ. ಈಗ ನೀವು ನೋಡ್ತಾ ಇರ್ಬೋದಲ್ಲ, ಈ ಮರಕ್ಕೆ ಯಾವುದೇ ಸಮಸ್ಯೆ ಆಗಿಲ್ಲ. ಸೊ ಇದು ನಿಮಗೆ ನ್ಯಾಚುರಲ್ ಇರುತ್ತೆ. ಆ ಪಕ್ಕದಲ್ಲಿ ಯಾವುದಾದ್ರೂ ಗಿಡ ಡಿಸ್ಟರ್ಬ್ ಆಗುತ್ತೆ ಅಂದರೆ ಗಿಡ ಹೈಟ್ ಹೋಗ್ತದೆ, ಅಗಲ ಬರಲ್ಲ. ಸೊ ನೀವು ಸಿಂಗಲ್ ಬೆಳೆ ಮಾಡಿದ್ರೆ ಅಗಲ ಆಗ್ತಾ ಹೋಗುತ್ತೆ.
ಸರ್, ಇದು ಸಸಿಗಳು ಏನಾದರೂ ಸಮಸ್ಯೆಯಾಗಿ ಸಾಯುವಂಥದ್ದು ಏನಾದರೂ ಆಗುತ್ತಾ? ಯಾವ ಥರ ಸಮಸ್ಯೆ ಬಂದರೆ ಸಸಿಗಳು?
ಸರ್, ಮುಖ್ಯವಾಗಿ ನೀವು ಕಪ್ಪು ಮಣ್ಣಲ್ಲಿ ಇದನ್ನು ಬೆಳಿಬಾರ್ದು. ಕೆಂಪು ಮಣ್ಣು ಸೂಕ್ತವಾದ ಮಣ್ಣು. ಕೆಂಪು ಮಣ್ಣಿಗೆ ನೀವು ಇದನ್ನು ಬೆಳೆದ್ರೆ ಯಾವುದೇ ರೋಗಗಳು ಬರಲ್ಲ. ನಿಮಗೆ ಮುಖ್ಯವಾಗಿ ಎರಡೇ ರೋಗ ಬರೋದು ಇದರಲ್ಲಿ, ಒಂದು ಕೊಳೆ ರೋಗ, ಇನ್ನೊಂದು ಕಾಯಿ ಚುಕ್ಕೆ ರೋಗ, ಎರಡೇ ರೋಗ ಬರೋದು. ಇದಕ್ಕೆ ನಾನು ಆವಾಗಲೇ ಹೇಳ್ದಂಗೆ ನೀವು ಬಸಿ ಕಾಲುವೆಗಳನ್ನ ಮಾಡಿಕೊಂಡು ಅದನ್ನು ಮೇಂಟೈನ್ ಮಾಡ್ತಾ ಹೋಗ್ಬೇಕಾಗತ್ತೆ. ನೀರು ನಿಂತ್ಕೋಬಾರ್ದು ಬುಡದಲ್ಲಿ. ಅದಷ್ಟು ಮೇಂಟೈನ್ ಮಾಡಿದ್ರೆ ನಿಮಗೆ ಕೊಳೆ ರೋಗ ಕಾಪಾಡ್ಕೋಬೋದು. ಪ್ರತಿ ವರ್ಷವೂ ಟ್ರೈಕೋಡರ್ಮ ಇದನ್ನು ಸಗಣಿನಲ್ಲಿ ಮಿಕ್ಸ್ ಮಾಡಿ ಇದ್ರ ಬುಡಕ್ಕೆ ಹಾಕ್ಕೊಡ್ತಾ ಹೋದರೆ ಸಾಕಾಗತ್ತೆ.
ಸರ್, ಇನ್ನು ಯಾವ ತಿಂಗಳಲ್ಲಿ ಸಸಿ ನೆಟ್ಕೊಂಡ್ರೆ ಸೂಕ್ತ ಸರ್?
ಸರ್, ನಿಮಗೆ 2 ಸೀಸನ್ ಬರುತ್ತೆ. ಇವಾಗ ಮಲೆನಾಡಿನ ಕಡೆಗೆ ಬಂದು ನಿಮಗೆ ಆಗಸ್ಟ್ ನಂತರ ಮಳೆ ಕಡಿಮೆ ಆದ ನಂತರ ನಾಟಿ ಮಾಡೋದು ಸೂಕ್ತ. ನಮ್ಮಂಥ ಬಯಲು ಸೀಮೆಗಾದರೆ ನಿಮಗೆ ಜೂನು ಜುಲೈ ಈ ಟೈಮಲ್ಲಿ ನಾಟಿ ಮಾಡೋದು ಸೂಕ್ತ ಆಗಿರುತ್ತೆ.
ಸರ್, ಒಂದು ಸಲ ಹೂ ಬಿಟ್ಟ ಮೇಲೆ ಅದು ಹೇಗೆ ಮೇಂಟೈನ್ ಮಾಡ್ಕೊಬೇಕಾಗುತ್ತೆ, ಏನೆಲ್ಲ ಔಷಧಿಗಳು ಕೊಡಬೇಕಾಗುತ್ತೆ ಸರ್?
ಹಾಂ ಸರ್, ನಿಮಗೆ ಹೂವು ಬಿಟ್ಟಾಗ ನೀರನ್ನು ಅತಿಯಾಗಿ ಹಾಯಿಸ್ಬಾರ್ದು. ನೀರು ಬಿಟ್ಟು ಒಂದು ಮೀಡಿಯಮ್ ಸೈಜು, ಒಂದು ಗೋಲಿ ಸೈಜ್ ಬರೋವರೆಗೂ ನೀರನ್ನು ಕೊಡಬಾರ್ದು. ಇಲ್ಲಾಂದರೆ ಕಾಯೆಲ್ಲ ಡ್ರಾಪ್ ಆಗಿಬಿಡುತ್ತೆ. ಸೊ ಅದಾದಮೇಲೆ ನಿಮಗೆ ಮಿಡಿಕಾಯಿ ಬಂದಾಗ ಎಕ್ಸೋಕೊನಜಾಲ್ ಅನ್ನೋದನ್ನು ಒಂದನ್ನು ಸ್ಪ್ರೇ ಮಾಡಬೇಕಾಗತ್ತೆ. ಸೊ ಅದು 20 ದಿನಗಳ ಅಂತರದಲ್ಲಿ 2 ಟೈಮ್ ಮಾಡಬೇಕಾಗತ್ತೆ. ಸೊ ಅದು ಮಾಡಿದಾಗ ನಿಮಗೆ ಚುಕ್ಕೆ ರೋಗ ಒಂದು ಕಂಟ್ರೋಲ್ ಆಗುತ್ತೆ. ಎರಡನೇದು ಬಂದು ನಿಮಗೆ ಕಾಯಿಗಳು ಅಕಸ್ಮಾತ್ ತುಂಬ ಉದುರ್ತಾ ಇದ್ದರೆ ಆ ಟೈಮಲ್ಲಿ ನಿಮಗೆ ಬೋರಾನ್ ಅನ್ನೋದನ್ನು ಒಂದನ್ನು ಸ್ಪ್ರೇ ಮಾಡಿಕೊಂಡ್ರೆ ಕಾಯಿಗಳೆಲ್ಲ ನಿಂತ್ಕೊಳ್ಳುತ್ತೆ.
ಸರ್, ಈಗ ನೀವು ಹಲವಾರು ರೈತರುಗಳನ್ನ ನಿಮ್ಮ ಹತ್ರ ಕೊಂಡ್ಕೊಂಡಿರೋ, ಈಗ ಸಾವಿರಾರು ಗಿಡಗಳು ಕೊಟ್ಟಿದ್ದೀರ.
ಹೌದು ಹೌದು
ಇದರಲ್ಲಿ ಎಷ್ಟು ಪ್ರಮಾಣದಲ್ಲಿ ನಿಮ್ಮ ಗಿಡಗಳು ಸಕ್ಸಸ್ ಆಗಿದ್ದಾವೆ ಇದ್ರ ಬಗ್ಗೆ?
ಸರ್, ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ರೈತರುಗಳು ಗಿಡನ ತೊಗೊಂಡೋಗಿ ಹಾಕಿದ್ಮೇಲೆ ಅದನ್ನು ನೀಟಾಗಿ ಮೇಂಟೈನ್ ಮಾಡಬೇಕಾಗತ್ತೆ. ಅಟ್ಲೀಸ್ಟು 1.5ರಿಂದ 2 ವರ್ಷ ತನಕ ಚೆನ್ನಾಗಿ ಮೇಂಟೈನ್ ಮಾಡಬೇಕಾಗತ್ತೆ. ಈಗ ಚೆನ್ನಾಗಿ ಮೇಂಟೈನ್ ಮಾಡಿರೋವಂಥವ್ರು 98%ವರೆಗೂ ಉಳಿಸ್ಕೊಂಡಿದ್ದಾರೆ ಗಿಡಗಳನ್ನ. ಮೇಂಟೈನ್ ಮಾಡದೇ ಇರೋರು 50% ಕೂಡ ಉಳಿಸ್ಕೊಂಡಿಲ್ಲ. ಕಾರಣ ಏನಂದರೆ, ಈಗ ಯಾರೋ ಒಬ್ಬರು ಗಿಡ ತಗೊಳ್ತಾರೆ, ಅವ್ರೀಗ ಎಲ್ಲೋ ಬೆಂಗಳೂರಲ್ಲೋ ಎಲ್ಲೋ ಇರ್ತಾರೆ, ಅವ್ರ ತೋಟ ಎಲ್ಲೋ ಇರುತ್ತೆ. ಸೊ ಅಲ್ಲೊಬ್ಬರು ಕೂಲಿಯವ್ರನ್ನ ಬಿಟ್ಟೋಗಿರ್ತಾರೆ. ಸೊ ಆ ರೀತಿ ತೋಟಗಳಲ್ಲಿ ಮೇಂಟೈನ್ ಮಾಡಿಸಿ ಗಿಡಗಳನ್ನ ಮೇಂಟೈನ್ ಮಾಡದೇ ಇರೋ ಕಾರಣಕ್ಕೆ ತುಂಬ ಗಿಡಗಳನ್ನ ಹೋಗಿದೆ. ಸೊ 2 ದಿನಕ್ಕೊಂದು ಸತಿ ನೀರು ಹಾಯಿಸಲೇಬೇಕಾಗತ್ತೆ ಸ್ಟಾರ್ಟಿಂಗಲ್ಲಿ ನಾಟಿ ಮಾಡಿದಾಗ. ಸೊ ಅದನ್ನೆಲ್ಲ ಮೇಂಟೈನ್ ಮಾಡಲಿಲ್ಲ ಅಂದರೆ ಗಿಡಗಳ ಕಳ್ಕೊಬೇಕಾಗತ್ತೆ.
ಗಿಡ ನೆಟ್ಟಿದ ನಂತರ ಔಷಧಿಗಳೇನಾದರೂ ಸಿಂಪಡಣೆ ಮಾಡಬೇಕು?
ಸರ್, ನಿಮಗೆ ಮುಖ್ಯವಾಗಿ ಎಲೆಯನ್ನು ತಿನ್ನುವಂಥದ್ದು ಒಂದು ಹುಳ ಬರುತ್ತೆ. ಸೊ ಅದಕ್ಕೆ ನೀವು ಸಾವಯವದಲ್ಲೇ ಮಾಡ್ಕೋಬೋದು. ಈಗ ಗಂಜಲ, ನಮ್ಮ ಎಕ್ಕದ ಗಿಡ, ಬೇವಿನ ಎಲೆ ಇದನ್ನೆಲ್ಲ ಕಷಾಯ ಮಾಡಿ ಅದನ್ನು ಸ್ಪ್ರೇ ಮಾಡಿದ್ರೆ ನಿಮಗೆ ಎಲೆ ತಿನ್ನುವಂಥ ರೋಗ ಕಡಿಮೆ ಆಗುತ್ತೆ.
ಸರ್, ಇದು ಬುಡದಲ್ಲಿ ಸುಣ್ಣ ಬೆಳೆದಿದೆ, ಏನು ಉದ್ದೇಶಕ್ಕೆ?
ಹೌದು ಸರ್, ಅದು ಸುಣ್ಣ ಅಲ್ಲ, ಮೈಲ್ತುತ್ತು ಮತ್ತು ಸುಣ್ಣ ಎರಡು ಮಿಕ್ಸ್ ಮಾಡಿ ಬೆಳೆದಿರೋವಂಥದ್ದು. ಸೊ ಇದರಲ್ಲಿ ನಿಮ್ಗೆ ಏನಾಗುತ್ತೆ ಅಂದರೆ ಸ್ಟೆಮ್ ಬೋರರ್ ಅಂತ ಒಂದು ಬರುತ್ತೆ. ಸ್ಟೆಮ್ ಬೋರರ್ ಅಂದರೆ ಒಂದು ಹುಳ ಬಂದು ಅದನ್ನು ಚುಚ್ಚಿಬಿಟ್ಟು ಅದರೊಳಗಡೆಯಿಂದ ಪೌಡ್ರ್ ರೀತಿ ಹೊರಗಡೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನು ಕಂಟ್ರೋಲ್ ಮಾಡೋಕ್ಕೋಸ್ಕರ ನಾವು ಇದನ್ನು ಮೈಲ್ತುತ್ತು ಮತ್ತು ಸುಣ್ಣನ ಮಿಕ್ಸ್ ಮಾಡಿ ಇದನ್ನು ಬೆಳೆದಿರ್ತೀವಿ. ಇದನ್ನು COC ಅಂತ ಕರೀತಾರೆ, ಕಾಪರ್ ಆಕ್ಸಿಕ್ಲೋರೈಡ್ ಅಂತ. ಅದನ್ನು ನಾವು ಬುಡದಿಂದ ಒಂದು 4 ಅಡಿ ಅಥವಾ 3 ಅಡಿ ಹೈಟಿಗೆ ಅದನ್ನು ಪೇಂಟ್ ಮಾಡಿರ್ತೀವಿ.
ಸರ್, ಇದು ವೆರೈಟಿ ಬೇರೆ ಇದೆ, ಇದು ಯಾವ ವೆರೈಟಿ ಸರ್?
ಸರ್, ನಿಮಗೆ ವೆರೈಟಿಗಳು ಬಂದು ತುಂಬ ವೆರೈಟಿಗಳಿದ್ದಾವೆ. ಇವೆಲ್ಲನೂ ನಾವು ಮದರ್ ಪ್ಲಾಂಟ್ಗೋಸ್ಕರ ಮಾಡ್ಕೊಂಡಿರೋದ್ರಿಂದ ಪ್ರತಿಯೊಂದು ಬೇರೆ ಬೇರೆ ವೆರೈಟಿ ಬರುತ್ತೆ. ಸೊ ಇದು ಬಂದು ಬಲ್ಬ್ ವೆರೈಟಿ ಅಂತ, ಬಲ್ಬ್, ಹೌದು.
ಬಲ್ಬು.
ಈ ಬಲ್ಬ್ ವೆರೈಟಿ ಕೂಡ ತುಂಬ ಒಳ್ಳೆ ವೆರೈಟಿನೇ. ಬಟ್ ಇದರಲ್ಲಿ ಏನಾಗುತ್ತೆ ಅಂದರೆ ಸೀಡ್ ಸ್ವಲ್ಪ ಸೈಜ್ ದೊಡ್ಡದಿರುತ್ತೆ, ಸೀಡಿನ ಸೈಜ್ ಸ್ವಲ್ಪ ದೊಡ್ಡದಿರುತ್ತೆ. ಸೊ ಇದು ಮಾರ್ಕೆಟ್ನಲ್ಲಿ ಚೆನ್ನಾಗೇ ಹೋಗುತ್ತೆ, ಎರಡಕ್ಕೂ ಒಂದೇ ಬೆಲೆ ಇರುತ್ತೆ. ಬಟ್ ನಿಮಗೆ ಪಲ್ಪಿನ ಪ್ರಮಾಣ ಇದರಲ್ಲಿ ಕಡಿಮೆ ಇರುತ್ತೆ.
ಸರ್, ಇನ್ನು ವೆರೈಟೀಸಲ್ಲಿ ಹೋತಾ ಏನಾದ್ರು ಟೇಸ್ಟಲ್ಲಿ ಏನಾದ್ರು ವ್ಯತ್ಯಾಸ ಆಗೋದು ಅಥವಾ ಸೈಜು ಅಥವಾ ಹಣ್ಣು ಪಲ್ಪು
ಹೌದು, ನಿಮಗೆ ಪ್ರತಿಯೊಂದು ವೆರೈಟಿಗಳಿಗೂ ಬೇರೆ ಬೇರೆ ರೀತಿಯಾದ ಮಾನದಂಡ ಇದೆ. ಈಗ ನಿಮಗೆ ಉದಾಹರಣೆಗೆ ಹೇಳಬೇಕಂದ್ರೆ ಕೆಲವು ತುಂಬ ದೊಡ್ಡ ಸೈಜ್ ಬರುತ್ತೆ. ಈಗ TKD1 ಇವೆಲ್ಲ ಬಂದು ಹತ್ತತ್ರ 1 kg ತನಕನೂ ಬರುತ್ತೆ. ಸೊ ಇವೆಲ್ಲ ಬಂದು 400ರಿಂದ 500 ಗ್ರಾಮ್ ಬರುತ್ತೆ. ಸೊ ಕೆಲವುದ್ರಲ್ಲಿ ನಿಮಗೆ ಔಟ್ಸೈಡ್ ಸ್ಕಿನ್ ಬಂದು ಪರ್ಪಲ್ ಕಲರ್ ಆಗುತ್ತೆ, ಇನ್ನು ಕೆಲವುದ್ರಲ್ಲಿ ಬ್ಲ್ಯಾಕ್ ಕಲರ್ ಆಗುತ್ತೆ. ಸೊ ಆ ರೀತಿ ಒಂದೊಂದಕ್ಕೆ ಒಂದೊಂದು ಮಾನದಂಡ ಇರುತ್ತೆ. ಸೊ ಅದನ್ನು ನಾವು ನರ್ಸರಿಗೆ ಬೇಕಾಗಿರೋ ಕಾರಣಕ್ಕೋಸ್ಕರ ಎಲ್ಲ ವೆರೈಟಿನೂ ಮಾಡಿಟ್ಕೊಂಡಿದ್ದೀವಿ. ಸೊ ನಮ್ಮ ಹತ್ರ ಹತ್ತತ್ರ 15 ವೆರೈಟಿ ತನಕನೂ ಮಾಡಿಟ್ಕೊಂಡಿದ್ದೀವಿ.
ಒಂದೇ ದಿನದಲ್ಲಿ ಪೂರ್ತಿ ತೋಟನ ಕಾಯಿ ಕೀಳಬೇಕಾಗುತ್ತಾ ಅಥವಾ ಹಂತ ಹಂತವಾಗಿ ಕೀಳಬೇಕಾಗುತ್ತಾ?
ಇಲ್ಲ, ನಾವು ಮಾರ್ಕೆಟಿಗೆ ಕಳಿಸ್ಬೇಕಾದ್ರೆ ಒಂದೇ ಟೈಮಲ್ಲಿ ಹಾರ್ವೆಸ್ಟ್ ಮಾಡೋದು ತುಂಬ ಒಳ್ಳೆಯದು. ಯಾಕೆಂದರೆ ನಾವು ಇಲ್ಲಿಂದ ಈಗ ಬ್ಯಾಂಗ್ಳೂರು ಕಳಿಸ್ಬೇಕು ಅಂದರೆ ಇಲ್ಲಿಂದ ಗಾಡಿನ ಬಾಡಿಗೆ ಮಾಡಿ ಕಳಿಸ್ಬೇಕಾಗತ್ತೆ. ಸೊ ನಮಗೆ ಈಗ ಒಂದು ಗಾಡಿಯಲ್ಲಿ 3 ಟನ್ ಕಾಯಿಯನ್ನು ಹಾಕ್ತೀವಿ. ಸೊ ಆವಾಗ ನಾವು ಆದಷ್ಟು ಇರೋ ಕಾಯಿನೆಲ್ಲ ಕೊಯ್ಯೋದು ಒಳ್ಳೆಯದು. ನಿಮಗೆ ಒಂದು ಸತಿ ಮರದಲ್ಲಿ ಕಾಯಿ ಆದರೆ ಒಂದು ಸೀಸನಲ್ಲಿ ಅದನ್ನು 2 ಟೈಮು ಹಾರ್ವೆಸ್ಟ್ ಮಾಡೋದು ಒಳ್ಳೆಯದು. ಒಂದು ಸರಿ ಈಗ ಕಾಯಿ ಎಲ್ಲನೂ ದೊಡ್ಡ ಸೈಜ್ ಬಂದಿರುತ್ತೆ. ಸೊ ಅದನ್ನೆಲ್ಲ ಹಾರ್ವೆಸ್ಟ್ ಮಾಡಿದ್ರೆ ಅದಕ್ಕಿಂತ ಸಣ್ಣ ಕಾಯಿ ಇರೋದು ಬಿಟ್ಟರೆ ಅದು ಸ್ವಲ್ಪ ದೊಡ್ಡದಾಗುತ್ತೆ. ಅದೊಂದು 20 ದಿನದ ನಂತರ ಮತ್ತೆ ಕೊಯ್ಲು ಮಾಡ್ಬೋದು. ಒಂದು ಸೀಸನ್ನಲ್ಲಿ 2 ಟೈಮ್ ಹಾರ್ವೆಸ್ಟ್ ಮಾಡಬೇಕಾಗುತ್ತೆ.
ಸರ್, ಈಗ ಕೊಯ್ಲು ಮಾಡಬೇಕು ಅಂದರೆ ಆ ಹಣ್ಣು ಯಾವ ಥರ ಇರುತ್ತೆ ಸರ್? ಸೈಜ್ ಮಾತ್ರ ನೋಡಬೇಕಾಗುತ್ತಾ?
ಸರ್, ನಿಮಗೆ ನಾವು ಇದನ್ನು ಹೆಂಗೆ ಇದನ್ನು ಮಾಡ್ತೀವಿ ಅಂದರೆ, ಹಾರ್ವೆಸ್ಟ್ ಮಾಡೋದು ಹೆಂಗೆ ಅಂದರೆ, ನಾವು ಹೂವು ಆಗಿರುವಂಥ ಸಮಯನ ನೆನ್ಪಿಟ್ಕೊಂಡಿರ್ತೀವಿ. ಹೂವು ಆಗಿದ್ದ ಸಮಯದಿಂದ 4ರಿಂದ 6ನೇ ತಿಂಗಳು ತನಕನೂ ಇದನ್ನು ಹಾರ್ವೆಸ್ಟ್ ಮಾಡ್ಬೋದು. ಸೊ ಇದು ಕಾಯಿ ಬೆಳೀತಾ ಇದ್ದಂಗೆ ಒಳಗಡೆ ಬಂದು ಬೀಜ ಸಪ್ರೇಟ್ ಆಗಿರುತ್ತೆ. ಇದನ್ನು ಅಲ್ಲಾಡಿಸಿ ನೋಡಿದ್ರೆ ಒಳಗಡೆ ಕೊಬ್ಬರಿ ಅಲ್ಲಾಡುತ್ತಲ್ಲ, ಆ ರೀತಿ ಅಲ್ಲಾಡುತ್ತೆ. ಸೊ ಆವಾಗಲೂ ಬಲ್ತಿದೆ ಅಂತ ತಿಳ್ಕೊಬೋದು. ಮತ್ತು ಇನ್ನೊಂದು ಬಂದು ಇದ್ರ ಮೇಲಿರೋಂಥ ಸ್ಕಿನ್ ಇದೆಯಲ್ಲ, ಇದು ಬಂದು ಶೈನಿಂಗ್ ಇರೋದು, ಶೈನಿಂಗು ಅದು ಚೇಂಜ್ ಆಗ್ತಾ ಹೋಗುತ್ತೆ, ಶೈನಿಂಗ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಆವಾಗಲೂ ಇದನ್ನು ಬಲ್ತಿದೆ ಅಂತ ನಾವು ತಿಳ್ಕೊಬೋದು.
ಸರ್, ಬೆಣ್ಣೆ ಹಣ್ಣು ಬೆಳೆಯೋಕ್ಕೆ ಮುಂಚೆ ಭೂಮಿ pH level, ಸಾಲ್ಟೇಷನ್ ಅದು ಅವಶ್ಯಕತೆ ಇದೆಯಾ ಸರ್?
ಸರ್, ಅತಿ ಮುಖ್ಯವಾಗಿದೆ. ನಿಮಗೆ ಮಣ್ಣಿನ ಪರೀಕ್ಷೆ ಮಾಡಿಕೊಂಡ್ರೆ ರಸಸಾರ ಬಂದು 6ರಿಂದ 7.5ರ ತನಕ ಇದ್ದರೂ ಕೂಡ ನಿಮಗೆ ಬೆಣ್ಣೆಹಣ್ಣನ್ನು ಬೆಳಿಬೋದು.
ಸೊ ರಸಸಾರನ ನೀವು ಚೆಕ್ ಮಾಡ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ.
ಸರ್, ಈಗ ಪ್ರೂನಿಂಗ್ ಅಂತ ಮಾಡಬೇಕಾಗುತ್ತೆ, ಪ್ರತಿ ವರ್ಷ ಮಾಡಬೇಕಾಗುತ್ತೆ, ಯಾವ ತಿಂಗಳಲ್ಲಿ ಮಾಡಬೇಕಾಗುತ್ತೆ?
ಸರ್, ಮುಖ್ಯವಾಗಿ ಪ್ರೂನಿಂಗ್ ಅನ್ನೋದಕ್ಕಿಂತ ನಿಮಗೆ ಎರಡನೇ ವರ್ಷಕ್ಕೆ ಇದನ್ನು ಶೇಪ್ ಮಾಡಬೇಕಾಗತ್ತೆ. ಯಾಕೆಂದರೆ ನಾವು ಗಿಡ ಕೊಟ್ಟ ಮೇಲೆ ಅದು ಕೊಂಬೆಗಳ ಅಡ್ಡದಿಡ್ಡಿ ಬೆಳ್ಕೊಂಡಿರುತ್ತೆ. ಅದನ್ನು ಕೆಳಗಡೆಯಿಂದ ನಾವು ಸ್ವಲ್ಪ ಪ್ರೂನಿಂಗ್ ಅನ್ನೋದಕ್ಕಿಂತ ಶೇಪ್ ಮಾಡಬೇಕಾಗತ್ತೆ. ಶೇಪ್ ಮಾಡಿಬಿಟ್ಟಾಗ ನಮಗೆ ಆ ಗಿಡನ ಇನ್ನು ಮತ್ತೆ ಪ್ರತಿ ವರ್ಷವೂ ಇದನ್ನು ಪ್ರೂನಿಂಗ್ ಅವಶ್ಯಕತೆ ಇರಲ್ಲ. ನೀವು ಕಾಯಿ ಹಾರ್ವೆಸ್ಟ್ ಆದಮೇಲೆ ಕೆಲವು ಕೊಂಬೆಗಳು ಒಣ್ಕೊಂಡಿರ್ತವೆ ಸಣ್ಣ ಪುಟ್ಟವೆಲ್ಲ, ಅವನ್ನೆಲ್ಲ ಕಟ್ ಮಾಡಿ ತೆಗಿಬೇಕಾಗತ್ತೆ. ಅದು ಬಿಟ್ಟರೆ ಇದಕ್ಕೇನು ಪ್ರೂನಿಂಗ್ ಅವಶ್ಯಕತೆ ಏನೂ ಇರಲ್ಲ.
ಸರ್, ಬೆಣ್ಣೆ ಹಣ್ಣು ಬೆಳೆಯೋದಕ್ಕೆ ಸರ್ಕಾರದಿಂದ ಸಬ್ಸಿಡಿ ಅಥವಾ ಸಹಾಯಧನ ಸಿಗುತ್ತಾ ಸರ್?
ಸರ್, ಸಹಾಯಧನ ತೋಟಗಾರಿಕೆ ಇಲಾಖೆಯಿಂದ ನರೇಗಾ ಯೋಜನೆಯಲ್ಲಿ ಎಕರೆಗೆ 18,000 ಕೊಡ್ತಾಯಿದ್ದಾರೆ. ಸೊ ಅದು ಕೆಲವು ಕಡೆ ಕೊಡ್ತಾಯಿದ್ದಾರೆ, ಕೆಲವು ಕಡೆ ಕೊಡ್ತಾಯಿಲ್ಲ. ಈಗ ಚಿಕ್ಕಬಳ್ಳಾಪುರ, ಹಾಸನ ಈ ಕಡೆ ಎಲ್ಲ ತೊಗೊಂಡಿದ್ದಾರೆ ರೈತರುಗಳು, ಇನ್ನು ಕೆಲವು ಕಡೆ ಕೊಟ್ಟಿಲ್ಲ. ಸೊ ಹಂಗಾಗಿ ನರೇಗಾದಲ್ಲಿ 18,000 ಕೆಲವು ಜಿಲ್ಲೆಗಳಲ್ಲಿ ದೊರಕ್ತಾ ಇದೆ.
ಅಂದರೆ ಸಸಿ ಪರ್ಚೇಸ್ ಮಾಡೋದಕ್ಕೆ ಕೊಡ್ತಾ ಇದ್ದಾರಾ ಅಥವಾ ಬೆಳೆ ಮಾಡೋದು?
ಇಲ್ಲ, ಸಸಿ ತಗೊಂಡೋಗಿ ನಾಟಿ ಮಾಡೋಕ್ಕೆ ನಮ್ಮ ಕಡೆಯಿಂದ ಬಿಲ್ ಕೇಳಿರ್ತಾರೆ. ಆ ಬಿಲ್ಲನ್ನು ನಾವು ಅವ್ರಿಗೆ ಕೊಡ್ತೀವಿ ರೈತರಿಗೆ. ಅದನ್ನು ತೊಗೊಂಡೋಗಿ ಅವರಲ್ಲಿ ಪ್ರೊಡ್ಯೂಸ್ ಮಾಡ್ತಾರೆ. ಸೊ ಅದರಿಂದ ಅವ್ರಿಗೆ 18,000 ಒಂದು ಎಕರೆಗೆ ಸಿಗ್ತಾಯಿದೆ.
ಸಸಿಗಳನ್ನ ಕೊಡ್ತಾ ಇದ್ದೀರಾ?
ಹೌದು
ಇಲ್ಲಿವರೆಗೂ ಎಷ್ಟು ಸಸಿಗಳನ್ನ ಕೊಟ್ಟಿದ್ದೀರಾ, ಎಷ್ಟು ತೋಟಗಳಿಗೆ ಕೊಟ್ಟಿದ್ದೀರಾ ಸರ್?
ಸರ್, ನಾವು ಪ್ರತಿ ವರ್ಷವೂ ಒಂದು ವರ್ಷಕ್ಕೆ ಹತ್ತತ್ರ 1 ಲಕ್ಷ ಗಿಡಗಳನ್ನ ನಾವು ಮಾಡ್ತಾಯಿದ್ದೀವಿ. ಸೊ ತುಂಬ ರೈತರುಗಳು ತುಂಬ ಚೆನ್ನಾಗಿ ಬೆಳೆದಿದ್ದಾರೆ, ಆರ್ಥಿಕವಾಗಿ ತುಂಬ ರೈತರುಗಳು ಮುಂದುವರೆದಿದ್ದಾರೆ. ಅಂದರೆ ಅಲ್ಲೇ ಇದ್ದು ಚೆನ್ನಾಗಿ ತೋಟನ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರಂಥ ರೈತರುಗಳು ಆರ್ಥಿಕವಾಗಿ ತುಂಬ ಚೆನ್ನಾಗಿ ತೊಗೊಂಡಿದ್ದಾರೆ. ನಾನು ಆವಾಗಲೇ ಹೇಳ್ದಂಗೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿರೋರು ನಾನು ಕೊಟ್ಟಿರೋರಲ್ಲಿ 9.5 ಲಕ್ಷ ಒಂದು ಎಕರೆಯಿಂದ ತೊಗೊಂಡಿರೋರು ಇದ್ದಾರೆ. ಸೊ ಹಂಗಾಗಿ ತುಂಬ ಚೆನ್ನಾಗಿ ಮಾಡ್ಬೋದು, ನಿಮಗೆ ಆರ್ಥಿಕತೆಯೂ ಜಾಸ್ತಿ ಆಗುತ್ತೆ. ಯಾಕೆಂದರೆ ನಿಮಗೆ ಕನಿಷ್ಠ ಪಕ್ಷ 5ರಿಂದ 6 ಲಕ್ಷ ಬಂದೇ ಬರುತ್ತೆ ಒಂದು ಎಕರೆಯಲ್ಲಿ 4ನೇ ವರ್ಷದ ನಂತರ. ಸೊ ಆ ರೀತಿ 5ರಿಂದ 6 ಲಕ್ಷ ತೊಗೊಳ್ಳೋಂಥ ಬೆಳೆ ಯಾವುದು ನಮಗೆ ಇದುವರೆಗೂ ಗೊತ್ತಿಲ್ಲ. ಅಂದರೆ ಪ್ರತಿ ವರ್ಷವೂ 5ರಿಂದ 6 ಲಕ್ಷ ತೊಗೊಳ್ಳೋವಂಥದ್ದು. ನಿಮಗೆ ಸೀಸನಲ್ಲಿ ಈಗ ಟೊಮೆಟೊನ ಯಾವುದೋ ಒಂದು ಸೀಸನಲ್ಲಿ ಭಾಳ ಲಾಭ ಬಂತು ಅಂತ ಹೇಳೋಂಗಿಲ್ಲ, ಪ್ರತಿ ವರ್ಷವೂ 5ರಿಂದ 6 ಲಕ್ಷ ಒಂದು ಎಕರೆಗೆ ತೊಗೋಬೋದು. ಸೊ ನಿಮಗೆ ಖರ್ಚು ಬಂದು ಕಡಿಮೆ ಇರುತ್ತೆ. ಇದಕ್ಕೆ ಗೊಬ್ಬರ ಬಿಟ್ಟರೆ ಇನ್ಯಾವುದೂ ಖರ್ಚು ಬರೋಲ್ಲ. ಮತ್ತು ಇನ್ನೊಂದೇನೆಂದರೆ ನಿಮಗೆ ಇದನ್ನು ಸಾವಯವದಲ್ಲೇ ಮೇಂಟೈನ್ ಮಾಡ್ತಾ ಹೋಗ್ಬೋದು. ಸೊ ಹಂಗಾಗಿ ಖರ್ಚು ತುಂಬ ಕಡಿಮೆ ಇರುತ್ತೆ. ಸೊ ಖರ್ಚು ಕಡಿಮೆ ಇದ್ದಾಗ ನಿಮಗೆ ಲಾಭವೂ ಜಾಸ್ತಿ ಆಗುತ್ತೆ.
ಅಂದರೆ ಈ ಗಿಡ ಪ್ರತಿದಿನ ಮೇಂಟೆನೆನ್ಸ್ ಕೇಳುತ್ತಾ ಸರ್? ಪ್ರತಿದಿನ ಬಂದು ತೋಟ ನೋಡಲೇಬೇಕಾಗುತ್ತೆ
ಸರ್ ಹೌದು, ನೀವು ಪ್ರತಿದಿನವೂ ತೋಟಕ್ಕೆ ಒಂದು ಸತಿ, ವಾರದಲ್ಲಿ 2 ಸತಿ ಅಥವಾ 3 ಸತಿ ಈ ರೀತಿ ವಿಸಿಟ್ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ಕೊಳೆ ರೋಗ ಬಂದಿರೋವಂಥ ಗಿಡಗಳು, ಇವಾಗ ಈ ಗಿಡ ಇದೆಯಲ್ಲ, ಇದು ಸ್ವಲ್ಪ ಡಲ್ ಆಗುತ್ತೆ, ಇದರ ಎಲೆಗಳೆಲ್ಲ ಡಲ್ ಆಗುತ್ತೆ. ಆ ಟೈಮಲ್ಲಿ ಕೊಳೆ ರೋಗ ಆಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಎಲೆಗಳೆಲ್ಲ ಯೆಲ್ಲೋಯಿಶ್ ಆಗಿರುತ್ತೆ. ಸೊ ಅಂಥ ಟೈಮಲ್ಲಿ ನಾವು ಇದನ್ನು ಬುಡನ ಬಿಡಿಸ್ಕೊಂಡು, ಸೊ ಮೆಟಲಾಕ್ಸಿಲ್ ಅನ್ನುವಂಥ ಒಂದು ಫಂಗಿಸೈಡ್ ಇರುತ್ತೆ, ಅದನ್ನು ಇದಕ್ಕೆ ಡ್ರಂಚ್ ಮಾಡಿ ಕೊಡಬೇಕು. ಇದರ ಬೇರೆ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ನೀರಿನಲ್ಲಿ ಮೆಟಲಾಕ್ಸಿಲ್ನ 2 ml ಸಾರಿ 2 ಗ್ರಾಮ್ ಹಂಗೆ ಹಾಕ್ಕೊಂಡು ಇದನ್ನು ಪೂರ್ತಿ ಡ್ರಂಚ್ ಮಾಡಿಕೊಡ್ಬೇಕಾಗತ್ತೆ.
ಸರ್, ಇಲ್ಲಿ ಎಲೆಗಳು ಚುಕ್ಕೆ ಚುಕ್ಕೆ ಇದೆ, ಅದು ಏನು ರೋಗನ ಅಥವಾ ಹೇಗೆ?
ಹೌದು. ಇಲ್ಲ, ಇದೆಲ್ಲನೂ ಈಗ ಚುಕ್ ಚುಕ್ಕೆ ಇರೋದು ಬಂದು ಹುಳಗಳು ತಿಂದಿರೋಂಥದ್ದು. ಸೊ ಇದಕ್ಕೆ ನಮಗೆ ಮೆಡಿಷನ್ ಏನು ಅವಶ್ಯಕತೆ ಇರಲ್ಲ. ಸೊ ಇದು ಒಂದು ಮರದಲ್ಲಿ ನಿಮಗೆ ಲಕ್ಷಾಂತರ ಎಲೆಗಳಿರ್ತವೆ. ಸೊ ಇದ್ರ ಎಲೆಗಳನ್ನ ಕೆಲವು ಕೀಟಗಳು ತಿಂದರೆ ಏನೂ ತೊಂದರೆ ಆಗಲ್ಲ. ನಾವು ಸಾವಯವದಲ್ಲಿ ಮೇಂಟೈನ್ ಮಾಡ್ತಾ ಇರೋದ್ರಿಂದ ಇದನ್ನು ಎಲೆಗಳು ಅಡಿಯಿಂದ ಎಲ್ಲ ತಿಂದ್ಕೊಂಡಿರ್ತವೆ. ಸೊ ಇದಕ್ಕೆ ಯಾವುದನ್ನು ನಾವು ಸ್ಪ್ರೇ ಮಾಡಲ್ಲ, ಹಾಗೆ ಮೇಂಟೈನ್ ಮಾಡ್ತಾಯಿದ್ದೀವಿ. ಸೊ ಇದರಲ್ಲಿ ನಮಗೆ ಎರಡು ಥರ ಆಗುತ್ತೆ. ಒಂದು ಕಾಯಿಗಳನ್ನು ಕೂಡ ಮಾರ್ಕೆಟಿಗೆ ಕಳಿಸ್ಕೊಡ್ತೀವಿ. ಎರಡನೇದು ಇದರಿಂದ ಕಸಿಗೊಂಬೆಗಳನ್ನ ತಗೊಂಡು ಗಿಡನೂ ಕೂಡ ಮಾಡ್ತಾಯಿದ್ದೀವಿ.
ಓಕೆ ಸರ್, ಇನ್ನು ನಿಮ್ಮ ನರ್ಸರಿ ಸಹ ನೋಡ್ಬೋದು ಸರ್?
ಹಾಂ ಸರ್, ನಮ್ಮ ನರ್ಸರಿಗೆ ಹೋಗೋಣ. ನರ್ಸರಿಲಿ ನಮ್ಮ ಬಾಕಿ ಇರೋ ಎಲ್ಲ ಡೀಟೇಲ್ನ ನಾವು ತಗೊಳ್ಳೋಣ.